ಅಂತ ವೀರೇಶ್ವರನಿಗೆ ನಮನ ಮಾಡುತ್ತಾ, ಯಾವ ಉತ್ತರ ಪ್ರದೇಶದ ಪ್ರಯಾಗ ರಾಜ್ಯದಲ್ಲಿ ನಡೆಯುವ ಮಹಾಕುಂಭ ಮೇಳ ಹಾಗೂ ಇದೇ ಅವರಾತ್ರಿ ಅಮಾವಾಸ್ಯೆಗೆ ನಡೆಯುವ ನಮ್ಮ ಬೀರಪ್ಪನ ಯಾತ್ರೆಯು ನಮ್ಮ ಈ ಪೂಜೆ ಮಾಡಕ ಆಸ್ಪದ ಸಿಕ್ಕದ ನಮಗೂ ಒಂದು ಸೌಭಾಗ್ಯ ಅನಿಸ್ತದೆ. ಅದೇ ರೀತಿ ನಮ್ಮ ಎಲ್ಲಾ ಭಕ್ತರಿಗೂ ಹಾಗೂ ನಮ್ಮ ಎಲ್ಲ ಗ್ರ- ಗ್ರ- ಗ್ರಾಮಸ್ಥರಿಗೂ ಆ ಬೀರೇಶ್ವರ ಹಾಗೂ ನಮ್ಮ ಕಲ್ಲು ಹೊಂಡಲಿಂಗೇಶ್ವರ ಒಳ್ಳೆಯದು ಮಾಡ್ಲಿ ಅಂತ ಮತ್ತು ಹಾಗೂ ನಮ್ಮ ಸಮಸ್ತ ಕುರುಬರ ಸಮಾಜ ಯಕ್ಸಂಬಾ ಇವರಿಂದ ನಾನು ಆ, ಧನ್ಯವಾದ ಹೇಳುತ್ತೇನೆ.
ಇದ್ರಾಗ ಪೊಲೀಸ್ ಬಂದೋಬಸ್ತ್ ಫುಲ್ ಸೆಕ್ಯೂರಿಟಿರ ಇರ್ತಾರೆ ಮತ್ತು ಭಕ್ತರಿಗೆ ನಿಲ್ಲಾಕ ವ್ಯವಸ್ಥೆ ಮಾಡಿರ್ತೈತಿ.
ಸೆಕ್ಯೂರಿಟಿ ಇರ್ತೈತಿ.
ಅದೊಂದು ಭಕ್ತರ ಊಟದ ಸಲುವಾಗಿ ವ್ಯವಸ್ಥೆ ಮಾಡಿರ್ತಾರೆ.
C C camera C C camera ವ್ಯವಸ್ಥೆ ಮಾಡಿದ್ದಾರೆ.
ಸಿ ಸಿ ಕ್ಯಾಮೆರಾ ಒಳಗಾಗಲಿ ಹೊರಗಾಗಲಿ ಎಲ್ಲ ಕಡೆ ಸಿ ಸಿ ಕ್ಯಾಮೆರಾ ಚಾಲು ಇದಾವೆ.
ನಮ್ಮ ಜಾತ್ರೆಗೆ ಎಷ್ಟು ಲಕ್ಷ ಮಂದಿ ಬರ್ತಾರೆ?
ಸರ್ವಸಾಧಾರಣ ದೀಡ್ ಎರಡು ಲಕ್ಷ ಮಂದಿ.
ಅದೇ ಪ್ರಕಾರ ಹಿರಿಯರ ಚಾಲನೆಯಲ್ಲಿ ಈಗಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿರು ಎಲ್ಲರೂ ಕೂಡ್ಕೊಂಡ, ಪಂಚರು ಎಲ್ಲರೂ ಕೂಡ್ಕೊಂಡ ಸವಿಸ್ತಾರವಾಗಿ ಅವ್ರ ಚಾಲನೆ ಹೆಂಗ್ ಮಾಡ್ಯಾರಲ್ಲ, ಅವ್ರ ಹೆಜ್ಜೆಗೆ ಹೆಜ್ಜೆ ಕೊಟ್ಟು ಬರ್ತಾರ್ರಿ. ಮತ್ತೆ ಇದು ಬೀರದೇವ್ರ ಜಾತ್ರೆ ಅಂದ್ರೆ ಏನು, ವರ್ಷಕ್ಕೊಮ್ಮೆ ಈ ಸಳ ಜಾತ್ರೆ ಆಕೈತ್ರಿ. ಇದು ಅವತ್ರ ಅಮಾವಾಸ್ಯೆ ಅಂತಾರ ಇದಕ್ಕ. ಅವತ್ರ ಅಮಾವಾಸ್ಯೆಗೆ ಜಾತ್ರೆ ಆಕೈತಿ. ಇದಕ್ಕೆ ತಾರೀಖು ಪೀರಿಕ್ ಎಲ್ಲ ಫಿಕ್ಸ್ ಇರ್ತಾವ್ರಿ. ಎಲ್ಲ ಕ್ಯಾಲೆಂಡರ್ ಸಗಟ್ ಬಂದಿರ್ತೈತ್ರಿ. ಅದು ನಾವಾಗೆ ಮಾಡಿದ್ದೆ ಹಿಂಗೇನಿಲ್ರಿ, ಅದು ಮೊದ್ಲಿಂದ ಪರಂಪರೆ ಬಂದದ್ದೈತ್ರಿ ಅದು. ಅದೇ ರೀತಿ ಇವತ್ತ ನಿನ್ನೆ ಅಮಾವಾಸ್ಯೆಗೆ ಕಲ್ಲೊಳಕ ವಸ್ತಿ ಹೋಗಿತ್ತು ದೇವರ. ಅಲ್ಲೆಲ್ಲ ಸಾವಿರಾರು ಪಲ್ಯಗಳು ಕೂಡಿರ್ತಾವು, ನುಡಿ ಆಗಿರ್ತೈತಿ, ಅಲಗಾಗಿರ್ತೈತಿ, ಪ್ರಸಾದ ಆಗಿರ್ತೈತಿ. ಅಲ್ಲಿಂದ ಬಿಟ್ಟ ಕಲ್ಲೊಳ ಬಿಟ್ಟ ಇಲ್ಲಿ ನಮ್ಮ ಯಕ್ಸಂಬಾ ಅಲ್ಲಿ ಪಾದಗಟ್ಟೆ ಅದ ಊರ ಅಚ್ಚಗಡಿ ಬಾಜು, ಅಲ್ಲಿ ಬಂದು ಕುಂತದ ಊರೆಲ್ಲ ಭಕ್ತಾದಿಗಳು ನಿವೇದನೆ ತೆಗೆದುಕೊಂಡು ಹೋಗಿ ಅಲ್ಲಿ ಕೊಡ್ತಾರ. ಅದನ್ನ ಪ್ರಸಾದ ಮತ್ತೆ ಮಾಡಿ ಬರಗನಗುಡಿ ವಸ್ತಿ ಬರ್ತದ, ಅಲ್ಲೂ ಕಾರ್ಯಕ್ರಮ ಆಗ್ತದ ಬೆಳ್ತನಕ. ಇವತ್ತ ಒಂಬತ್ತು ಗಂಟೆಗೆ ಪಾಲ್ಕಿ ಎದ್ದದ. ಅಲ್ಲಿ ಎದ್ದು ಊರೊಳಗಿನ ಮೆರವಣಿಗೆ ಮಾಡ್ಕೊಂಡ ಅಲ್ಲಿ ತೊಳಬಣ ಗುಡಿಗಾಗ್ಲಿ, ಮರಗೋವ ದುರ್ಗಾದೇವಿ ಗುಡಿಗಾಗ್ಲಿ, ಅಲ್ಲಿ ಪಟ್ ಮತ್ತ ಪಾದಗಟ್ಟೆ ಅದಾವ ಅಲ್ಲಿ ಪಂಡ್ರಗಲ್ಲಾಗೈತಿ. ಅಲ್ಲಿ ಪಾದಗಟ್ಟೆ ಮೇಲೆ ಕೂತು ಊರೆಲ್ಲ ಮತ್ತೆ ನಿವೇದನೆ ಆಗ್ತದ, ಅಂಬಲಿ ಕುಡಿದ ವ್ಯವಸ್ಥೆ ಆಗ್ತದ. ಅಲ್ಲಿಂದ ಮುಂದೆ ಇಲ್ಲಿ ಐದು ಗಂಟೆಗೆ ಬರ್ತದ, ಕಾಯಿ ಹೇರಕ್ ಚಾಲು ಆಗ್ತಾವ. ಮೂರು ಸುತ್ತ ಪಾಲ್ಕಿ ತಿರುಗುತ್ತದ, ಕಾಯಿ ಹೇರೋ ಚಾಲು ಇರ್ತದ. ಕಮ್ಮಿತ್ ಕಮ್ಮಿ ಇಲ್ಲ ಅಂದ್ರನು ಒಂದು ಮೂರ್ ತಾಸ ಅಡಮಳೆ ಬಿದ್ದಂಗ ಟೇನ್ಕಾಯಿ ಹಾರ್ತಾವ. ಈಚ ಕಡೆ ನಂದಿಕೊಲಿ ಕುಲಿತರ್ತ, ಈ ಕಡೆ ಗುಲಾಲ್ ಹಾರ್ತದ, ಆಚೆ ಕಡೆ ಬಾಜು ಉಂಡಿ ಭಂಡಾರ ಹಾರ್ತದ, ಹಿಂದಿನ ಬಾಜು ಪಶ್ಚಿಮ ದಿಕ್ಕಿಗೆ ಸಿದ್ಧರ ಭೇಟಿ ಆಗ್ತದ. ಈ ಪ್ರಕಾರ ಜಾತ್ರೆ ನಡೀತಾ ಇದ. ನಾಳೆಗೆ ಮಹಾಪ್ರಸಾದ ಇರ್ತದ.
ಸರ್, ಸಾವಿರ ಸಾವಿರ ಪಲ್ಲಿ
ದಿನ ಇಲ್ಲಿ ಏನಂದ್ರ ಒಂದ್ ಐವತ್ ಪ ಈ ಹೊಳಿ ಮೇಲೆ ಸಾವಿರ ಪಲ್ಯ ಕೂಡಿರ್ತಾವ್ರಿ. ಇಲ್ಲಿ ಭೇಟಿ ಆಗೋದಂದ್ರ ಒಂದ್ ನೂರ್ ಪಾಲಿಕೆ.
ಪಲ್ಲಕ್ಕಿ ಯಾವ ರೀತಿ ಇರ್ತದೆ ಸರ್?
ಪಾಲ್ಕಿ ಈಗ ನಮ್ಮ ಇದಾವ್ರಿ, ಇದೇ ಟೈಪ್ ಇರ್ಲಿ, ಇದೇ ಟೈಪ್ ಇರ್ತಾವ್ರಿ. ಅಲ್ಲಿ ಹೊಳಿ ಮೇಲೆ ಭೇಟಿ ಆಗ್ಯಾವ್ರಿ. ಹೊಳಿ ಮೇಲೆ ಭೇಟಿ ಆಗಿ ಮತ್ತೆ ಇಲ್ಲಿ ಭೇಟಿ ಆಗಿ ಬರ್ತಾವ್ರಿ. ಇಲ್ಲಿ ಭೇಟಿ ಆಗಿ ಹೋಗೋರು ಅನುಕೂಲ ಪ್ರಕಾರ ಹೋಗ್ತಿರ್ತಾರ್ರಿ. ಕೆಲವೊಂದು ವಸ್ತಿ ಇರ್ತಾವ್ರಿ ಇಲ್ಲಿ, ಅವಶ್ಯ ಇದ್ರ ಭೇಟಿ ಆಗ್ತೈತ್ರಿ. ಇವ್ ನಮ್ಮ ಪಾಲ್ಕಿಗೆ ಅವಕ್ಕ ಭೇಟಿ ಭೇಟಿ ಆಗ್ತೈತ್ರಿ. ಕೈಪಟ್ ನಡೀತದ, ಲಗ ನಡೀತದ. ಭಕ್ತರ ಪವಾಡ ಅಂದ್ರೆ ಏನಾಕಂದ್ರಿ, ಈ ಬೀರ ದೇವರಿಗೆ ಯಾರ್ಯಾರ ಇಚ್ಛಾ ಅವ್ರ ಮನೋಭಾವನೆ ಐತೆಲ್ಲ ಅದನ್ನ ಬಿಡ್ಕೋತಾರ್ರಿ ಅವ್ರು. ಅವ್ರ ಇಚ್ಛಾ ಪೂರ್ಣ ಮಾಡಿದ ಬಳಕ ಇವ್ರ ಕೈ ಹಾರ್ಸೋದ್ ಮಾಡ್ತಾರೋ, ಭಂಡಾರ ಹಾರ್ಸೋದ್ ಮಾಡ್ತಾರೋ. ಮಕ್ಕಳಿಲ್ಲದವ್ರಿಗೆ ಮಕ್ಕಳ ಕೊಡುವಂತ ವ್ಯವಸ್ಥೆ ದೇವ್ರು ಮಾಡ್ತಾನ. ಆದ್ರ ಅವ್ರು ಭಕ್ತಿ ಪೂರ್ವಕ ನಿಷ್ಕಾಮದಿಂದ ಬೇಡ್ಕೊಂಡ್ ಹೋಗಿದ್ರೆ ಅದು ಇಚ್ಛಾ ಪೂರ್ಣ ಮಾಡ್ತಾರ ಅವ್ರು. ಪರಂಪರೆ ಬಂದೈತ್ರಿ. ಕಮ್ಮಿತ್ ಕಮ್ಮಿ ಇಲ್ಲ ಅಂದ್ರೆ ಒಂಬತ್ತನೇ ಶತಮಾನದಿಂದ ನಡೆದೈತ್ರಿ. ಈ ಪ್ರಕಾರ ಬೀರದೇವರ ಭಕ್ತಾದಿಗಳಿಗೆ ಇಚ್ಛಾ ಪೂರ್ಣ ಮಾಡ್ತಾನ. ಅವ್ರ ಇಚ್ಛಾ ಪೂರ್ಣ ಮಾಡಿದಕ್ಕಾಗಿ ಆ ಭಕ್ತರು ಅವ್ರ ಏನೇನ್ ಇಚ್ಛಾ ಪೂರ್ಣ ಆದ ಬಳಿಕ ಅವ್ರು ಏನೇನ್ ದೇವ್ರಿಗೆ ಬೇಡ್ಕೊಂಡಿರ್ತಾರಲ್ಲ ಅವ್ರನ್ನ ತಂದು ಇಲ್ಲಿ ಏರ್ಸೋದ್ ಮಾಡ್ತಾರ. ಆ ಪ್ರಕಾರ ಈಗ ಜಾತ್ರೆ ನಡೆದದ. ಜಾತ್ರೆ ನಡೆದ ಲಾಸ್ಟ್ಗೆ ನಮ್ದು ಕರಿ ಹರಿಯೋದು ಒಂದನೇ ತಾರೀಕು ಆಗ್ತದ, ಶನಿವಾರ ದಿವಸ ಆಗ್ತದ. ಅದ್ರ ಮೂರು ದಿವಸ ಜಾತ್ರೆ ನಮ್ಮದು. ಈ ಪ್ರಕಾರ ನಡೀತಾ ಇದ್ದದ. ಆ ಮತ್ತ ನಮ್ಮ ನಮ್ಕಿಂತ ಸೀನಿಯರ್ ಇದಾರು, ನಮಗೆ ತಿಳಿದಟ್ ನಾವು ಹೇಳಿದೆವು. ಎಲ್ಲಾ ಭಕ್ತರಿಗೆ ಆ ಬೀರಿ ದೇವರ ಆಶೀರ್ವಾದ ಮಾಡ್ಲಿ, ಅವ್ರಿಗೆ ಅಷ್ಟಾರೋಗ್ಯ ಶ್ರೀ ಸಂಪತ್ತು ಕೊಡ್ಲಿ, ಇದೇ ರೀತಿ ಜಾತ್ರೆ ಬೆಳವಣಿಗೆ ಆಗ್ಲಿ ಅಂತೇಳಿ ನನ್ನ ನಾಲ್ಕು ಮಾತುಗಳು ಮುಗಿಸ್ತೇನೆ. ಕೃಷ್ಣಪ್ಪ ಅಪ್ಪಣ್ಣ ಪೂಜಾರಿ.
ನಮ್ಮ ಗ್ರಾಮ ದೇವರಾದಂಥ ಶ್ರೀ ಬೀರೇಶ್ವರನ ಅಡಿಯಲ್ಲಿ ನಮಸ್ಕರಿಸಿ ಒಂದು ನಾಲ್ಕು ನುಡಿಗಳು ಹೇಳುವಂಥ ಇಚ್ಛೆ ಆಗ್ಯದ, ನಾ ಹೇಳ್ತೀನಿ. ಇದು ಏನದ, ಸರ್ವಸಾಧಾರಣ ಹನ್ನೆರಡನೇ ಶತಮಾನದಿಂದ ನಮ್ಮ ಹಿರಿಯ ಹಿರಿಯರು ಏನು ಮಾಡ್ಯಾರು, ಒಂದು ಪದ್ಧತಿ ಪ್ರಕಾರ ಇದೊಂದು ಜಾತ್ರೆ ನಿಯೋಜನೆ ಮಾಡ್ಯಾರ ಅವರ. ಆ ನಿಯೋಜನೆ ಪ್ರಕಾರ ಹಿಂದಿಂದ ಹಂಗೆ ಬಂದರು, ನಾವು ಹಂಗೆ ಹೋಗುವಂಥ ಪ್ರಯತ್ನ ನಡ್ಸಾಕತ್ತೀವಿ. ಇದು ಹೆಂಗದ, ಅವರಾತ್ರಿ ಅಮಾವಾಸ್ಯೆ ನಾಳೆ ಅಂದರೆ ಹಿಂದಿನಂತೆ ನಮಗೆ ಪಲ್ಯಗಳು ಹೊಳಿಗೆ ಹೋಗ್ತಾವು, ಹೊಳ್ಯಾಗ ಝಳಕ್ ಆಗ್ತದೆ, ನುಡಿ ಆಗ್ತಾವು, ಸಾವಿರಾರು ಪಲ್ಯ ಕೂಡಿರ್ತಾವೆ ಅಲ್ಲಿ ಕಲ್ಲೋಳದಾಗ ಭೇಟಿ ಆಗ್ತಾವು. ಅಲ್ಲಿಂದ ಮುಂದೆ ಸಂಜೆ ಮಾಡಿ ಬಂದು ಮಹಾಪ್ರಸಾದ ಆಗ್ತದೆ, ಮರುಗುವೆ ಗುಡಿಯಾಗ ವಸ್ತಿ ಮಾಡ್ತಾರು. ಅಲ್ಲಿಂದ ಮುಂದೆ ಊರಾಗಿನ ಮೆರವಣಿಗೆ ಮಾಡ್ಕೊತ ಪಲ್ಲಕ್ಕಿ ನಮ್ಮ ಗುಡಿಗೆ ಬಂದು ಹತ್ತದ. ಮತ್ತು ಇಲ್ಲಿ ಏನಾಗ್ಯದ, ಸರ್ವ ದಾವಣಗೆರೆ, ಹಾವೇರಿ, ಶಿಗ್ಗಾಂವ್, ಸಂಡೂರು, ಮುಂಡರಗಿ, ಇದು ಏನದ ಬಿಜಾಪುರ, ಇಂಡಿ, ಸಿಂದಗಿ, ಇಲ್ಲಿಂದ ಭಕ್ತಾದಿಗಳು ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಿರ್ತಾರೆ.
ನಾಲ್ಕು ಜಿಲ್ಲ,
ಮತ್ತು ಮಹಾಪ್ರಸಾದ ಅಂದ್ರೆ ಹೆಂಗಾಗ್ತದ, ನಾವು ಊರಾಗಾಗ್ಲಿ ಎಲ್ಲ ತಿರುಗಾಡಿ ರೈತರ ಮೇಲಿಂದಾಗ್ಲಿ, ನಮ್ಮ ಯಕ್ಸಂಬಾ ಗ್ರಾಮದವರಾಗ್ಲಿ, ಪರಸ್ಥಳದವರಾಗ್ಲಿ, ಇಲ್ಲಿ ಏನು ಕೊಟ್ಟಿರ್ತಾರೋ ಅದನ್ನ ನಾವು ಅವ್ರಿಗೆ ಮಾಡಿ ಹಾಕುವಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಬಳಿ ಮೇಲೆ ನುಡಿ ಆಗ್ತಾವ. ಇಲ್ಲಿ ಏನದ, ಸಾವಿರ ಸಾವಿರ ಒಂದು ಲಕ್ಷ ಲಕ್ಷ ಗಟ್ಟಲೆ ತೆಂಗಿನಕಾಯಿ ಹಾರ್ತಾವ್ರಿ. ತೆಂಗಿನಕಾಯಿ ಒಂದು ಮನೋಹರ ದೃಶ್ಯ ಇದ್ದಂಗೆ ಕುಣಿತಿರ್ತಾವು. ಒಂದ್ ಕಡೆ ನಮ್ಮ ಭಂಡಾರ ಹಾರ್ತಿರ್ತದ, ಒಂದ್ ಕಡೆ ಬಾರ್ಸಾವ್ರ ಇರ್ತಾರು. ಈ ನಮ್ನಿ ಇಲ್ಲೊಂದು ಕಲಾ ತಂಡಗಳು ಕೂಡಿದಂಗೆ ಸರ್ವಸಾಧಾರಣ ಈಗ ಹೇಳೇನ್ರಿ ನಾವು ಊರ ಹೆಸರುಗಳ
ನಾಲ್ಕು ಜಿಲ್ಲ ರೀ.
ಚಿಲ್ಲರ್ ಮಂದಿ ಬರ್ತಿದ್ರಿ ಇಲ್ಲಿ. ಈ ಕೊನೆ ಬರುವಂತ ಭಕ್ತಾದಿಗಳಿಗೆ ನಮ್ಮ ಕಮಿಟಿ ವತಿಯಿಂದ ಆಗಲಿ, ಆ ದೇವ್ರಾಗ್ಲಿ, ದೇವ್ರೇನು ಆಶೀರ್ವಾದ ಕೊಡ್ತಾನು, ನಾವು ಭಂಡಾರ ರೂಪದಾಗ ನಾವು ಭಂಡಾರ ಕೊಡ್ಕೊತ ಹೋಗ್ತಿರ್ತೇವೆ. ಅವ್ರವ್ರ ಇಚ್ಛೆ ಏನಿದು, ಅದು ಕಾಮಧೇನು ಆಕಳಿದ್ದಂಗೆ ಅದ ಇದು. ಅವ್ರ ಇಚ್ಛೆ ಏನೇನು ಬೇಡ್ಕೊಂಡು ಹೋಗಿರ್ತಾರೋ ಅವ್ರವ್ರ ಕೆಲಸ ಆದ್ಮ್ಯಾಗ ಅವ್ರವ್ರು ಏನು ಮಾಡ್ಬೇಕಾದ್ ಮಾಡಿ ಹೋಗಿರ್ತಾರ. ಅದು ನಮಗೂ ಗೊತ್ತಿರಂಗಿಲ್ಲ. ಯಾರು ನನ್ನ ಹೊಲ ಆಗ್ಲತ್ತಾರ, ಯಾರು ನನ್ನ ಕುರಿಯಾಗ ಚಂದ ಕಾಯ್ಲತ್ತಾರ, ಹಿಂಗೆಲ್ಲ ಬೇಡ್ಕೊಂಡು ಯಾರು ಹೋಗಿರ್ತಾರೋ ಅವೆಲ್ಲ ಕೆಲಸಗಳು ಅವ್ರು ಪೂರ್ತಿ ಮಾಡುವಂತ ಕಾಮಧೇನು ಆಕಳ ಅದ. ಕಲ್ಲಪ್ಪ ಹೋಳ್ಕುಟ್ಟಿ ಇಷ್ಟು ಹೇಳಿ ನನ್ನ ನಾಲ್ಕು.